ಹೇಳಾಕತ್ತೆ ನೋಡ್ರಿ ಕ್ಲಿಯರ್ ಆಗಿ ಯಾವ ವಿಷಯಕ್ಕಾಗಿ ಜಗಳ ಮಾಡ್ರಿ.
ಅದನ್ನ ಆದ್ರೆ ಫೇಸ್ ಮಾಡಿ ಗೊತ್ತು ನಾನು ನೀ ಬರೋ ಅಷ್ಟೊತ್ತಿಗೆ ಎಷ್ಟೆಲ್ಲ ಆಗೈತೆ ಅಂತ. ಒಂದ್ ಎಂಟು ಜನ ಅದೇ ಒಂದ್ ಹೆಂಗಸ್ರ ಅಲ್ರಿ, ಇಷ್ಟ್ರ ಗಂಡಸ್ರ ಬಂದಾರ.
ಆಮೇಲೆ ನಿನ್ನ ಹೆಸರು ಹೇಳ, ನಾ ಉರ್ಲಕ್ಕೊಂತೀನಿ, ನಿನ್ನ ಮನ್ಯಾಗ ಬಂದು ಉರ್ಲಕ್ಕೋತೀನಿ ನಾನು, ನೇಣು ಹಾಕೋತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ.
ಹಾ, ಎದಕ್ಕೆ?
ಕನೆಕ್ಟ್ ಇಲ್ಲ ಬಿಡಮ್ಮ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡಕತ್ತೀನಿ ಮುಂಜಾನೆಯಿಂದ. ಏನೇ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರೀ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಇವರಿಬ್ಬರು ಎದ್ದು ಕೂಡಲೇ ಹಸಿವಂತಾನೆ ಎದ್ದೇಳ್ತಾನೆ ಇರ್ತಾನೆ. ಹಾಗಾಗಿ ರಾತ್ರಿ ಒಂದು ಊಟ ಮಾಡ್ರ ಅದೆಲ್ಲ ಬಾದಾಮಿ ನೆನೆಸಿಟ್ಟಿದ್ದೆ, ಅವನ್ನ ತಿನ್ಕೋತ ಕೂತ್ಕೊಂಡಾರ. ಎಷ್ಟು ತಲೆನೋವು ಆಗತೈತೆ ಅಂದ್ರೆ ಅಪ್ಪ ದೇವ್ರೇ, ಇದಿಷ್ಟು ವಿಪರೀತ ವಿಪರೀತ ತಲೆ ಆಗತೈತಿ. ಸ್ನಾನ ಮಾಡ್ಕೊಂಬಂದೀನಿ, ಪೂಜೆ ಮಾಡ್ಬೇಕು, ತಲೆ ಬಾಚ್ಕೊಂಡಿಲ್ಲ, ಹಾಗೆ ಅದೀನಿ. ಮತ್ತು ಆಮೇಲೆ ನಾಷ್ಟ ಇಷ್ಟ ಅವ್ರಿಗೆಲ್ಲ ನಾಷ್ಟ ಮಾಡ್ಕೊಟ್ಟು ಆಮೇಲೆ ಬಾಚ್ಕೊಂಡ್ರೆ ಆಯಿತು. ನಾನು ಮಾಮೂಲಿಯಾಗಿ ದಿನ ಬೆಳಿಗ್ಗೆ ಆದ್ರೆ ತಲೆ ಬಾಚ್ಕೊಂಡು ಡೈರೆಕ್ಟ್ ಜಳಕ ಎಲ್ಲ ಮಾಡ್ಕೊಂಬಂದ್ಬಿಡ್ತೀನಿ. ಅದೊಂದು ನನ್ನ ನಾನು ಮಾಡ್ಕೊಳ್ಳೋಂಥ ಕೆಲಸ ಹಿಂದೆ ಉಳಿದು ಬಿಡ್ತೈತಿ, ಮುಗಿದು ಬಿಡ್ತೈತಿ. ಆದರೆ ಇವತ್ತು ಇದನ್ನ ತಲೆ ಬಾಚ್ಕೊಳಕ್ಕೆ ತಲೆ ಸಿಕ್ಕಾಪಟ್ಟೆ ನೋವು ಐತ್ರಿ.
ಎದಕ್ಕೆ?
ಹಾಗಾಗಿ ಆಮೇಲೆ ನಿಧಾನಕ್ಕೆಲ್ಲ ಬಾಚ್ಕೊಂಡ್ರೆ ಆಯ್ತಂತ. ಎದ್ದಿದ್ದು ಲೇಟು, ಏಳುವರೆಗೆ ಎದ್ದೀನಿ ಇವತ್ತು ನಾನು. ಹೋಗಿ ಹತ್ತು ಹತ್ತು ಕಣ್ಣು ನೋವು, ಕಣ್ಣು ಇದೆಲ್ಲ ಇಷ್ಟು ದಪ್ಪ ಆಗಿತ್ತು ರೀ, ತಲೆನೋವು ಆಪರಿ ಇತ್ತು. ಈಗ ಇವತ್ತು ಒಂದು ಗ್ಲಾಸ್ ಬಿಸಿನೀರು ಮಾಡ್ಕೊಂಡು ಕುಡ್ದೀನಿ ಕಾಶಿ. ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತೀನಿ ರೀ. ತರಕಾರಿ ಐತಿ, ತರಕಾರಿ ಹಾಕಿ ಹಂಗೆ ಉಪ್ಪಿಟ್ಟು ಮಾಡ್ತೀನಿ. ಅಮ್ಮನೂ ಏನಾದರೂ ಸ್ಪೆಷಲ್ ಮಾಡು ಮಮ್ಮಿ ಅಂತ ಅಂದ. ಸ್ಪೆಷಲ್ ಮಾಡ್ಕೊಂತ ಕುಂತ್ರಷ್ಟು ಮೂಡ್ ಸರಿ ಇಲ್ಲ ರೀ ನಂಗೆ, ಹಂಗಾಗಿ ಉಪ್ಪಿಟ್ಟು ಮಾಡ್ತೀನಿ. ರಾತ್ರಿದು ಊಟನ ಮಾಡಿಲ್ಲ, ಮಾಡ್ಬೇಕಂತ ನಾನು ನೀನು ಅನ್ನ ಕಟ್ಟಿದ್ನಿ ಅಂತ ಹೇಳಿದ್ನಲ್ಲ ಸಂಜೆ ಒಳಗೆ, ಇಷ್ಟು ಅನ್ನ ಹಂಗೈತಿ. ಹಾಂ, ಈಗ ಚಲೋ ಅದನ್ನ.
ಒಂದು ಆಟ.
ಹ್ಞೂ, ಅಲ್ಲೇ ಇಡು.
ಆಗ್ಬಾರ್ದು, ಇಲ್ಲೇ ಇಡು.
ಕೈ ಇಷ್ಟ ಇಲ್ಲ, ಕೈ ಐತ.
ಇಲ್ಲೇ ಇಟ್ಕೊಂಡಿರು, ಆಗಾಡ ಆಡು.
ಹ್ಞೂ, Okay okay. ಉಪ್ಪಿಟ್ಟಿಗೆ ತರಕಾರಿ ಗಜ್ಜರಿ ಒಂದು ಇರಲಿಲ್ಲ ರೀ, ಬೀನ್ಸು, ಕ್ಯಾರೆಟು, ಟೊಮೆಟೊ ಅದೆಷ್ಟು ಇತ್ತು. ಅಲ್ಲ ಕ್ಯಾರೆಟ್ ಅಲ್ಲ, ಏನದು ಆಲೂಗಡ್ಡೆ ಅದಿತ್ತು, ಅಷ್ಟು ಹಾಕಿದ್ದು. ಇದನ್ನ ಈಗ ನೋಡ್ರಿ, ಕಡ್ಲಿ ಬೇಳೆ ಉದ್ದಿನ ಬೇಳೆ ಹಾಕೊಂಡಿನಿ, ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ.
ನಿನ್ನೆ ಹೆಸ್ರು ಕಾಳು ಪಡ್ಡು ಮಾಡಿದ್ನಲ್ರಿ, ಅದ್ರಾಗ ಮನುಗೆ ತಿನ್ನಕ್ಕಂತೇಳಿ ಇಷ್ಟು ಕಾಳು ತೆಗೆದಿಟ್ಟೀನಿ. ತೆಗೆದಿಟ್ಟು ಮುಚ್ಚೀನಿ. ಅದನ್ನ ಮಧ್ಯಾಹ್ನ ಕೊಡೋಕೆ ನೆನಪಾಗಿಲ್ಲ. ರಾತ್ರಿ ಕೇಳಿದ್ರೆ ಒಲ್ ಬಿಡು ಮಮ್ಮಿ ಅಂದ. ಎಷ್ಟು ಚಂದ ಮೊಳಕೆ ನೋಡ್ರವ ಅಲ್ಲೇ ಇದು. ಈಗ ತೆಗೆದು ನೋಡಿ ನಿನ್ನ ನಂಗೂ ನೆನಪಿಲ್ಲ ಎಷ್ಟು ಚಂದ ಮೊಳಕೆ ಬಂದವು ಇಟ್ಟು ಉದ್ದ. ಎಷ್ಟು ತಲೆ ಹಾಪದಂಗೆ ಐತೆ ಅಂದ್ರೆ ನಂದು ಉಪ್ಪಿಟ್ಟಿಗೆ ಎಲ್ಲ ತರಕಾರಿ ಹೆಚ್ಕೊಂಡೀನಿ. ನೀವು ಇಲ್ಲೇ ನೋಡ್ರಿ, ಚಾಪಿಂಗ್ ಬೋರ್ಡ್ ಏನೇನು ಹೆಚ್ಕೊಂಡೀನಿ. ಬೀನ್ಸು, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ, ಕರಿಬೇವು ಎಲ್ಲ ರೆಡಿ ಮಾಡಿಟ್ಟೀನಿ. ಆ ಮೇನಾಗಿ ಬೇಕಾಗಿರೋಂಥ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿಲ್ಲ. ಬಂದು ಅಲ್ಲೇ ಒಗ್ಗರಣೆ ಕೊಟ್ಟಿದ್ದೆ, ಅವೆಲ್ಲ ಹಾಕಿದ್ನಲ್ರಿ. ಮತ್ತೆ ಆರಿಸಿ ಮತ್ತೆ ಹೆಚ್ಕೊಂಬಂದೆ. ಅಷ್ಟು ತಲೆ ಕೆಟ್ಟು ಹೋಗ್ಬಿಟ್ಟೈತೆ ಅದು. ಏನು ಮಾಡ್ತಿ?
ಇದ್ರ ಮೇಲೆ ಅದು ಬೀಳುತ್ತೆ.
ಹಾಂ, ಹಾಕೊಂಡು ತಿನ್ನಪ್ಪಾಜಿ. ಹಾಂ ನೋಡ್ರಿ, ನಾಷ್ಟ ಇದ್ರ ಜೊತೆಗೆ ಮೊಳಕೆ ಕಾಳು ಉಪ್ಪಿಟ್ಟು ನಾಷ್ಟ ಇವತ್ತಿಂದು. ಸ್ವಲ್ಪ ಸೇವ್ ಅದ ರೀ, ಸೇವ್ ಹಾಕೊಂಡು ತಿನ್ನೋದು. ಎಷ್ಟು ಮಾಡಿದ್ರು ಒಂಬತ್ತು ಹದಿನೈದು ಐತಿ, ಇನ್ನೇನು ಹತ್ತು ಗಂಟೆಗೆ ಬರ್ತಾರೆ ಅವ್ರು.
ಹ್ಮ್
ಹಂಗೆ ತಿನ್ನೋದು ಕಾಳು ಕೋತಿ.
ಹ್ಮ್ ಮಂಡ್ಯ ಮಮ್ಮಿ
ನಿಂಗೆ ಸ್ವಲ್ಪ ಹಾಕ್ಲೆ ಮೊಳಕೆ ಕಾಳು ಜೊತೆಗೆ ಸೈ ಸೈಡಿಗೆ ತಿನ್ನಬೇಕು ಬೆಳಗ್ಗಿನ ನಾಷ್ಟಾನ ಕಾಳುಗಳನ್ನು.
ಮನ್ ಅವು ಮತ್ತೆ ಹಿಂದೆ ತಿಂತವಣ್ಣ.
ಏ ಸ್ನೇಹಿತರೆ, ಯಜಮಾನ್ರು ನಾಷ್ಟಾಕ್ಕೆ ಬಂದಿದ್ರಿ, ಡಬ್ಬಿ ತೊಗೊಂಡು ಹೋದ್ರು.
ಮಮ್ಮಿ
ಹಂಗೆ ರೊಟ್ಟಿನ ಮಾಡಬೇಕು ಇವತ್ತು ಅಂತೇಳಿ, ಯಾಕಂದ್ರೆ ಮನುನು ಮನ್ಯಾಗ ಅದಾನ, ರೊಟ್ಟಿ ಮಾಡಿ ತಿಂತಾನೆ. ದಿನ ಸ್ಕೂಲ್ಗೆ ಹೋದ್ರೆ ರೊಟ್ಟಿ ಒಯ್ಯೋದಿಲ್ಲ ಅವ್ನು ಮಾಡಿದ್ರು. ಹಾಗಾಗಿ ಬರೇ ಅನ್ನ ಸಾರು ಪಲಾವ ಅದು ಎಗ್ ರೈಸ ಅದಾಗೈತಿ. ಹಾಗಾಗಿ ರೊಟ್ಟಿ ಪಲ್ಯನ ಮಾಡ್ಬೇಕು ಅಂದ್ಕೊಂಡು ಪಲ್ಯಕ್ಕೆ ಏನೂ ಇರಲಿಲ್ಲ ರೀ, ಬರುವ ತೊಗೊಂಬರ್ರಿ ಅಂದೆ. ಹಾಗಾಗಿ ಚಳ್ಳಾರ್ಕಾಯಿ ತೊಗೊಂಬಂದಾರ, ಇದನ್ನ ಪಲ್ಯ ಮಾಡಬೇಕು. ನಾವು ಚಳ್ಳಾರ್ಕಾಯಿ ಅಂತೀವಿ ರೀ, ಇದಕ್ಕೆ ಬೇರೆ ಬೇರೆ ಕಡೆ ಒಂದೊಂದು ಥರ ಹೇಳ್ತಾರೆ. ಆದರೆ ನಾವೆಲ್ಲ ಸಣ್ಣರಿದ್ದಾಗೆಲ್ಲ ಹಳ್ಳಿ ಕಡೆ ನಮ್ಮ ಮನೆ ಮುಂದೆನೇ ಬೆಳೆಸ್ತಿದ್ವಿ ರೀ, ನಾವು ಬೆಳೆಸಿದ್ವಿ ರೀ ನಾವು ಇದು ಬಳ್ಳಿನ ತೆಂಗಿನ ಗರಿ ಗಿಡಕ್ಕೆ ಹಾಕಿದ್ವಿ. ಮನೆ ತುಂಬ ಚಪ್ರ ಆದಂಗೆ ಆಗೈತಿ ಇದು ಚಳ ಚಳ್ಳಾರಿಕಾಯಿ ಪಲ್ಯ ಮಾತ್ರ ಭಾರಿ ಅಂದ್ರೆ ಭಾರಿ ರುಚಿ ಆಗೈತಿ ಇದು. ಎಳೆವು ಅದಾವೆ ರೀ, ಚಲೋ ಅದಾವೆ. ಇದು ಪಲ್ಯ ಮಾಡಿ ರೊಟ್ಟಿ ಮಾಡಿ ಅನ್ನ ಸಾರು ಮಾಡ್ತೀನಿ. ಅನ್ನ ಸಾರು ಮಾಡೋಕ್ಕಿಂತ ಇವತ್ತು ಮೊಸರನ್ನ ಮಾಡ್ತೀನಿ. ಮೊಸರನ್ನ ಮಾಡಿ ಎಷ್ಟೋ ದಿನಗಳಾಗೈತೆ. ಯಾರಿಗೆ ನೆಗಡಿ ಪಗಡಿ ಏನೂ ಇಲ್ಲ, ಹಾಗಾಗಿ ಮೊಸರನ್ನ ಮಾಡ್ಬೇಕು ಅಂದ್ಕೊಂಡೆ. ರೇಷನ್ ಅಕ್ಕಿ ಹಾಕಿ ಮೆತ್ತಗೆ ಅನ್ನ ಮಾಡಿ ಇದಕ್ಕೆ ತಣ್ಣಗಾದ್ಮೇಲೆ ಮೊಸರಿಂದ ಒಗ್ಗರಣೆ ಸೇರಿಸಿ ಬಿಟ್ರೆ ಮೊಸರನ್ನ ಭಾರಿ ಆಗತ್ತೆ.
ಟೈಮ್ ನೋಡ್ರಿ ಎರಡು ಹದಿನೈದು ಆತು. ಬಂದ ಮನೆಗೆ ಬನ್ನಿ. ಏನು ಮಾಡಾಕತ್ತಾರ ಅಂದ್ರೆ ನೋಡ್ರಿ ಇವತ್ತು ಹುಷಾರು ಮಾಡ್ಸಿರಪ್ಪ ತನು ಮನ್ ನೋಡ್ರಿ ಅವ್ರ ಅಣ್ಣ ಅವನಿಗೆ ಜಳಕ ಮಾಡ್ಸ್ಯಾನ್ರಿ ಇವತ್ತು ತನ್ನ ಮೈಗೆ.
ಮನು.
ದಿನ ಮಾಡ್ಸಿದಪ್ಪ ನೀನೊಬ್ಬಾಕಿ ಹೆಣ್ಣಾಗಿದ್ರ ಚಲೋ ಆಗಿತ್ತು ನೋಡಿ, ಎಷ್ಟು ಹೆಲ್ಪ್ ಆಕಿತ್ತು ಮಮ್ಮಿಗೆ. ಮಮ್ಮಿ ಏನು ಮಾಡಕಂತಲ್ಲ?
ಮಮ್ಮಿ ಎದ್ದು ಇವತ್ತು ನಿನ್ನೆ ಗಂಡ ಎರಡು ಹೊತ್ತು ಅನ್ನ ಮಾಡಿ ಹಾಕಿ ಹೊರಗೆ ಊಟ ಮಾಡ್ಸೇನ್ರಿ. ಸ್ವಲ್ಪ ಇವತ್ತು ಯಾರು ಇದರಿಂದ ರೊಟ್ಟಿ ಮಾಡಾಕತ್ತೀವ ಹೆಂಡತಿ?
ಹ್ಞೂ
ಹ್ಞೂ ರೊಟ್ಟಿ ಮಾಡಾಕತ್ತ ಹೇಳ್ರಿ ನನ್ನ ಹೆಂಡ್ತಿ ರೊಟ್ಟಿ.
ಮತ್ತೆ
ಹ್ಞೂ
ಮತ್ತೆ ರೊಟ್ಟಿ ಎಷ್ಟು ದಿನ ಐತಿ? ಮೂರು ದಿನ ಐತೆ ನಾ ಮಾಡಿ ರೊಟ್ಟಿನ, ಅದಕ್ಕೆ ಮಾಡಕ್ಕೆ.
ಹ್ಞೂ ಎಲ್ಲ ರೊಟ್ಟಿ ಮಾಡಿಲ್ಟಿ ಇಲ್ಲಿಟ್ಟಿ ಯಪ್ಪ ಅನ್ಕೊಂಡೇ ಇರಲಿಲ್ಲ, ಮಕ್ಕೊಂಡ್ ಮಾಡಿ ನಾ ಇನ್ನ.
ಮಕ್ಕಳ ಗಂಡನ ಸಲ ಹೇಳ್ಬೇಕಾಗತ್ತೆ.
ಹ್ಞೂ ಭಾಳ ಅನ್ಕೊಂಡೇನ.
ಪಾಪ ನಿಲ್ ಸ್ವಲ್ಪ ನಿಲ್.
ಹ್ಞೂ ಎರಡು ಹೊತ್ತಿಗೆ ಅಲ್ಲಿ ನಿದ್ದೆ ಭಾಳ ಮಾಡ್ಕೊಂಡು ಭಾಳ ತಪ್ಪು ನಾ ಮಾಡಕ್ಕೆ.
ಹೌದಲ್ಲ,
ಒಂಥರ ಮೈ ಕೈ ಬ್ಯಾನ್ ಆಗ್ಬಿಟ್ಟೈತಿ ಭಾಳ ಅಂದ್ರೆ ಭಾಳ. ಇಷ್ಟು ಅರ್ಸಾಗತ್ತೀನಿಲ್ಲ, ಇವೆರಡು ಇಲ್ಲಿ ಕತ್ತರ್ಸಂಗ ಆತೈತೆ ನೋವು ಹಂಗೆ ಆತವ.
ಊಟ ಮಾಡಬೇಕು. ಊಟ ಮಾಡಂಗಿಲ್ಲ ಸಣ್ಣ ಹುಡ್ರು ಹೆಂಗೆ ಕುಂದಿರ್ಸಿ ಅಲ್ರಿ. ಮಕ್ಳಿಗೆ ಊಟ ಮಾಡ್ಸಂಗೆ ಕರೆ ಈಗ ಊಟ ಮಾಡ್ಸಾಕಂದ್ರೆ ಆಗಂಗಿಲ್ಲ ರೀ ನಮ್ಮ ಕಡೆಯಿಂದ. ಪ್ರೆಗ್ನೆಂಟ್ ಇದ್ದಾಗ ಒಂದು ವರ್ಷ ಸಾಕಾಗಿತ್ತು ನನಗೆ ಊಟ ಮಾಡಿಸಿ.
ಹ್ಞೂ
ಊಟ ಒಟ್ಟ ಊಟ ಮಾಡ್ತಿಲ್ಲ ರೀ ಪ್ರೆಗ್ನೆಂಟ್ ಇದ್ದಾಗ. ನಾನೇ ಊಟ ಮಾಡಿಸೋದು. ಮಧ್ಯಾಹ್ನದ ಬರ್ಬೇಕು, ಮಧ್ಯಾಹ್ನ ತನಕ ಹಂಗೆ ಕುಂದಿರ್ತಾಕಿ. ಬೆಳಗ್ಗೆ ನಾಷ್ಟ ಮಾಡಿರ್ತಿದ್ದಿಲ್ಲ. ಮನ್ವಿತ, ನೀ ಮಮ್ಮಿ ಹೊಟ್ಟೆಗಿದ್ದಾಗ ನಿಮ್ಮ ಮಮ್ಮಿ ಊಟನ ಮಾಡ್ತಿದ್ದಿಲ್ಲ. ಮಧ್ಯಾಹ್ನ ಬಂದ ದಿನ ನಾನು ಊಟ ಮಾಡಿಸಿದ್ದೆ. ಈಗೂ ಹಂಗೆ ಮಾಡಂತ ಅಂದ್ರೆ ಏನು ಮಾಡ್ಬೇಕು? ಆಗಂಗಿಲ್ಲ ನನ್ನ ಕಡೆಯಿಂದ.
ನಾನೇನು ಹೇಳಿಲ್ಲ ಹಿಂಗೆ ಬಂದು ಉಣಸ್ ಅಂತೇಳಿ.
ಮತ್ತು ಹಂಗೆ ಐತಿ. ಊಟ ಮಾಡ್ರಿ, ಊಟ ಮಾಡ್ತಾಳ್ರಿ ಈಕಿ. ಏನಾರ ಕತೆ ಹೇಳ್ಬೇಕು, ಏನಾರ ಸುದ್ದಿ ಮಾತಾಡ್ಕೊಂತ ತಿಂದ್ರೆ ಊಟ ಮಾಡಿದಾಗ ಗೊತ್ತಾಗಿಲ್ಲ ನನ್ನ ಊಟ ಮಾಡ್ತಾಳ್ರಿ. ನನಗಿಂತ ಜಾಸ್ತಿನೇ ಊಟ ಮಾಡ್ತಾಳೆ. ಆಕಿ ಮೇಲೆ ಬಿಟ್ರೆ ಹಿಂಗೆ ಮತ್ತು ಊಟ ಮಾಡ್ರೆ ಶಕ್ತಿ ಬರ್ತೈತಿ.
ತಲೆ ಬಾಚ್ಕೊಂಡಿಲ್ಲ ನೋಡಿ ಹೆಂಗೆ ನಿಂತೆ.
ಪಲ್ಯ ರೆಡಿ ಐತೀನಿ ಈಗ, ಹಸಿವು ಆಗೈತೆ.
ಮಾಡಿನ ಪಲ್ಯ
ಉಣಿಸ್ತೀನಿ ಅವ್ರಿಗೆ. ಅವರು ಮತ್ತು ನಾಷ್ಟ ಏಟ್ ಮಾಡ್ರೆ ಏನಿಲ್ಲ. ಏನು ಪಲ್ಯ ಇದನ್ನೇಪ್ಪ?
ಬೇಗ ಉಂಡರ ಇಲ್ಲ ಬೇಗ
ಚಗಳರಿಕಾಯಿ ಪಲ್ಯ, ಅನ್ನ, ಫಿಲ್ಟರ್ ನೀರು ಬಿಡಂಗಿಲ್ಲ.
ಪಲ್ಯ ಅನ್ನ ಇಲ್ಲ ಐತಿ ಪಲ್ಯ ಐತೆ.
ಅನ್ನ ಮಾಡಿಲ್ಲ, ಅನ್ನ ಬೇಕು ನಂಗೆ. ಐತೆ ರಾತ್ರಿದ
ಅನ್ನ ಸ್ವಲ್ಪ ಹುಳಿ ಐತೆ. ಹಾಂ ಬೆಳಿಗ್ಗೆ ಮಾಡಿ.
ಚಿತ್ರಾನ್ನ ಆಗುತ್ತಾನೆ.
ಹ್ಞೂ
ಮಕ್ಕ ನೀ ಏನು ಕಬ್ಬು ಹಿಡ್ಕೊಂಡು ದೀಪ ದೀಪಾವಳಿ ಕಬ್ಬಿನ ತಾಗಿಟ್ರೇನ? ಹೆಂಗೆ ಆಟಕ್ಕೆ ಸುಮ್ಮನೆ ಹೋದ ನೋಡ್ರಿ, ಹೆಂಗೆ ಮನೆ ಐತಿ. ಅಲ್ಲಿ ನೀರು ಚೆಲ್ದಾಗ ನಮ್ಮ ಮನೆ ನೀ ವರ್ಷ ಎಲ್ಲ ಹೋಗಿರ್ತಾನೆ ರೀ ಅದನ್ನು. ಈ ರಿಮೋಟ್ ಇಲ್ಲೇ ಅದನ್ನು ಟಿ ವಿ ಒಂದು ಬಂದಾಗೈತಿ. ಹಿಂಗೆ ಇರ್ತಾವೆ ಮಕ್ಕಳು, ಏನು ಮಾಡೋಕ್ಕಾಗಂಗಿಲ್ಲ ರೀ. ಹೆಣ್ಣು ಹುಡ್ರ ಅದು ಇದು ಮಾಡ್ತಾವೆ, ಗಂಡು ಹುಡ್ರ ಆದ್ರೆ ನಮ್ಮ ಮನ್ವಿತ್ ಎಷ್ಟೋ ಕೆಲಸ ಮಾಡ್ತಾನೆ ರೀ. ಅದು ಕೆಲವೊಂದು ಸಲ ಇವಾಗ ಹ್ಞೂ ಇವಾಗ ಮದನ ರೀ, ಇವನ ಭಾಳ ಕೆಲಸ ಮಾಡ್ತಾನೆ ರೀ, ಡಬಲ್ ಡಬಲ್ ಕೆಲಸ.
ನಾನು ಮಾಡ್ತೀನಿ
ಹೆಂಗಂತ ನೋಡ್ರಿ, ನನ್ನ ಅಷ್ಟ ಅವನ ಅಷ್ಟ ಹೋಗ್ತಾನಂತ ನಿಮ್ಮ ಮಗ ಭಾಳ ಬರಿಕೆ ರೀ.
ಪಪ್ಪ.
ಓಪ್ಪ.
ಮಮ್ಮಿ ಇನ್ನೊಂದ
ಹ್ಞೂ
ಎನ್ನ ಸಿಪ್ಪಿ ತೊಟ್ಟಿದ್ದಿಲ್ಲ
ಒಂದ್ ಎರಡು ನಾಲ್ಕು ನಾಲ್ಕು ಪೀಸ್.
ಹ್ಞೂ
ಒಂದ ಅದು ಇಲ್ಲಿ ತಲ್ಲಲ್ಲಿ ಸಿಸೆ ಬಲ್ಲಿಂದ.
ಹಾಂ, ಅವ್ರಿಕಾಯಿ ಪಲ್ಯ.
ಅದು ಹ್ಮ್ ಆ ಸಿಪ್ಪಿನ ತೊಂಡ ಸಲಂತೀಯ ಅಜಿನ ಅಂದ ಹೆಲ್ಪ್ ಆಯ್ತು.
ಹ್ಞೂ ಆತು ಬೆಳಗ್ಗೆ ಆತ ಅವ್ರಿಕಾಯಿ. ಹಾಂ, ಅವ್ರಿಕಾಯಿ ಪಲ್ಯ ಅದು ಕಾಳು ಏನು ಅವ್ರಿಕಾಯಿ ಸಿಪ್ಪಿ ಚೆಲ್ಮ್ಯಾನಂತ್ರಿ ಗಟ್ರಕ್ಕೆ ಅವ್ರ ಮಮ್ಮಿ ಸುಲ್ದು ಕೊಟ್ಲಂತೆ. ಅದ ಹೆಲ್ಪ್ ಮಾಡ್ಯಾನ ಮಮ್ಮಿಗೆ. ಹೌದಿಲ್ಲ ಮನು?
ಅದು ಒಂದ ಪಪ್ಪ, ಒಂದು ಚಿಪ್ಪಿತ್ತ ಹಿಂಗ್ ಹೊರಬತ್ತೀನಿ ನಾಲ್ಕು ಪೀಸ್ ಮಾಮ.
ಹ್ಞೂ ಏ ಹ್ಞೂ ಹೇಳ.
ಹಾಂ ಹಾಂ ಹಂಗ ಏನು ಕಿ ಹೆಲ್ಪ್ ಗೊತ್ತಾ ಇನ್ನೊಂದು, ನಾ ಏ ಸಲ ಕಸ ಅಂತೀನಿ ಆ ಸಲ ಹೋಗಿ ಡಸ್ಟ್ಬಿನ್ ತಂದು ಕೊಡ್ತಾನ, ಆ ಕಸ ತಾನ ಚೆಲ್ತಾನ.
ಹ್ಞೂ ಹಾಂ ಹ್ಞೂ
ಅವನು ಹೇಳ್ತಾನ ಮತ್ತೆ ಏನು ತರಕಾರಿ ಸಿಪ್ಪಿ ಅವನ್ನೆಲ್ಲ ಗಟ್ರಕ್ಕೆ ಹಾಕ್ತಾನ.
ಚಳಿ ಬರ್ತಾನೆ ನೋಡಿ, ಅದೇ ಹೆಲ್ಪ್ ಒಂದು.
ಹಾಂ ಅದನ್ನ ಹೇಳ್ತಾನ ಅವ, ನಾನು ಅಷ್ಟು ಹೆಲ್ಪ್ ಮಾಡ್ತೀನಿ ಅಂತೇಳಿ.
ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು ಬಟ್ಟೆಗೆ ಬಿಡಿಸಿರಿ ಅಂತೇಳಿ. ಹೌದು ರೀ, ಹೇಳ.
ಬಿಡ್ಸೀವ್ರಿ ಬಟ್ಟೆ.
ಎಷ್ಟು ದಿವ್ಸ ಮಾಡಿದೆ? ಹದಿನೈದು ದಿವಸ.
ಹದಿನೈದು ಹದಿನೈದು ದಿವಸ ಮಾಡಿದ್ರು.
ಯಾಕೇನಂತ ಮುಂದೆ ಹೇಳ್ತಾರೆ.
ಹಬ್ಬಕ್ಕೆ ಹಚ್ಕೊಂಡಿದ್ದಲ್ಲ.
ಹಾಂ, ದೀಪಾವಳಿ.
ಹಾಂ, ದೀಪಾವಳಿ ಹಬ್ಬದಿಂದ ಒಂದು ಹದಿನೈದು ದಿವಸ ಮಾಡಿದ್ರಿ.
ಹ್ಞೂ ಹ್ಞೂ
ಬಿಡ್ಸಿ ನಾನು. ಏನಿಲ್ರಿ ಮಾಮೂಲಿ ಎಲ್ರಿಗೂ ಇರುತ್ತಲ್ಲ, ನಾವು ಮಾಡ್ದಂಗೆ ಆಗಲ್ಲ ಕೆಲಸ, ಆಗೋದಿಲ್ಲ ಯಾರಿಗೂ ಹಂಗೆ.
ಎಲ್ಲರೂ ನಿನ್ನಂಗೆ ಮಾಡೋಕೆ ಸೇಮ್. ಹ್ಞೂ.
ನಂಗೆ ಅದು ಅಡ್ಜಸ್ಟ್ ಅಂತ ಆಗಲಿಲ್ಲ, ಇಲ್ಲ ಬಿಡು ಬೇಡ ಅಂತ ಬಿಟ್ಟೆ ನಾನು.
ನಾನು ಮಾಡ್ತೀನಿ.
ಸ್ನೇಹಿತರೆ ನೋಡ್ರಿ, ಸಂಜೆ ಆರು ಗಂಟೆ ಆಯ್ತು. ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡಿ ದೇವ್ರ ಮುಂದೆ ಎಲ್ಲ ಕಸ ಸಂಜೆ ಕಸ ಎಲ್ಲ ಹುಡುಗಿ ಬಾಂಡೆ ತಿಕ್ಕಿ ದೇವ್ರ ಮುಂದೆ ದೀಪ ಹಚ್ಚಿ. ಹಾಂ ಹಾಕು, ಅಂಬ ಬಂದೈತೆ ನಡಿ. ಅಲ್ಲಿಂದ ಹಾಕ್ರಿಪ್ಪ, ಹೂವು ದನ ಹೆಂಗಿರ್ತಾವ ಗೊತ್ತಿರಲ್ಲ ಒಂದೊಂದು. ಹಾಂ ಗೇಟ್ನಿಂದನ ಹಾಕು, ಅಲ್ಲೇ ಹೋಗಿ ಹೋಗಿ ಹೋಗದ್ ಬಾ, ಹೋಗಂದ ನೀವು ಬಾ ಹಾಕು. ಆಕಳನ ಹೋರಿ ಅದು ಗೊತ್ತಾಗಲ್ಲ. ಹಾಂ ಕೆಳಕೊಡು. ಹಾಂ ಇವ್ರಿಗೆ ದನ ಕರ ಬಂದ್ರೆ ಮನ್ಯಾಗ ರೊಟ್ಟಿ ಇದ್ವು ಅಂದ್ರೆ ಭಾರಿ ಖುಷಿ ರೀ, ತೊಗೊಂಡು ಹೋಗೋದು ಹಾಕೋದು. ಅಲ್ಲಿ ಒಂದು ನಿಂತೈತೆ ನೋಡಿ, ನೋಡ್ಕೋದು ಬ್ಲ್ಯಾಕ್ ಕಲರ್ ಹಾಕ್ತಿರನ ಅಂತೈತೆ ಅನ್ನೋದು. ನ ಹಾಗೆ ನಡಿ, ಏಯ್ ಬಾ ಈ ಕಡೆ. ಸ್ನೇಹಿತರೆ ಈಗ ನೋಡ್ರಿ ಊಟ ಎಲ್ಲ ಆಯಿತು. ಈಗ ನಿನ್ನೆ ಮೊನ್ನೆ ಮಾಡಿರೋಂಥ ಹಾಕಿರೋಂಥ ನಾವು ವಿಡಿಯೋಕ ಎಲ್ಲರೂ ಭಾಳ ಅಂದ್ರೆ ಭಾಳ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಹಾಕಿರಿ, ಎಷ್ಟೋ ಒಳ್ಳೊಳ್ಳೆ ಏನದು ಮೋಟಿವೇಶನ್ ಎಲ್ಲ ಆ ಥರ ಕಮೆಂಟ್ ಹಾಕಿರಿ. ಆಮೇಲೆ ಧೈರ್ಯ ಅಂತೂ ಸಿಕ್ಕಾಪಟ್ಟೆ ಜನ ಒಳ್ಳೊಳ್ಳೆ ರೀತಿ ನಿಮ್ಮ ನಿಮ್ಗೆ ಏನು ಅನ್ಸುತ್ತೋ ಅದೆಲ್ಲ ರೀತಿಯಿಂದನೂ ಒಳ್ಳೆ ರೀತಿಯಿಂದ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿರಿ. ಜೊತೆಗೆ ಸಜೆಷನ್ ಅಂತ ಭಾಳ ಅಂದ್ರೆ ಭಾಳ ಚಲೋ ಐತಿ. ನಿಜ ನಂಗೆ ಎಷ್ಟು ಧೈರ್ಯ ಆಗ ಬಂದೈತಂದ್ರೆ ಆ ಎಲ್ಲ ಕಮೆಂಟ್ಸ್ ನೋಡಿ ಹಬ್ಬ ನಮ್ಗೆ ಇಷ್ಟು ಜನರ ಅದರಲ್ಲ ಇಂಥದ್ದು ಏನೋ ಒಂದು ಕಷ್ಟ ಅಂತ ಹೇಳ್ಕೊಳಕ ಈ ಥರ ಸಪೋರ್ಟ್ ಮಾಡಾಕ ಅಂತೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ರಿಗೂ thank you, thank you so much. ಯಾರೆಲ್ಲ ಕಮೆಂಟ್ ಹಾಕಿರಿ ಎಲ್ರಿಗೂ ಒಳ್ಳೆಯ ಮನಿನರ ಅನ್ನರ್ಗತೆ ಟ್ರೀಟ್ ಮಾಡೀರಿ. ಆ ಥರ ಎಲ್ಲ ಏನು ಎಷ್ಟೋ ಜನ ಕಾಲ್ ಮಾಡಿ ಕೂಡ ಮಾತಾಡ್ಯಾರ, ಯಾಕೆ ಏನಾಯಿತು. ಮತ್ತು ನಾನು ನಿನ್ನೆ ಆ ಥರ ಹತ್ತಿದ್ದು ಊರಿಗೆ ಹೋಗ್ತೀನಿ ಅಂದಿದ್ದು ಆ ವಿಡಿಯೋಕ್ಕಂತೂ ಭಾಳ ಅಂದ್ರೆ ಭಾಳ ಜನ ಕಾಲ್ ಮಾಡಿ ಮಾತಾಡಿದರು. ಏನೆಲ್ಲ ನೀವೇನು ಕಮೆಂಟ್ ವಿಡಿಯೋ ಕೆಳಗೆ ಏನೆಲ್ಲ ಕಮೆಂಟ್ ಬಂದವಲ್ಲ ಅದನ್ನೇ ಕಾಲ್ ಮಾಡಿ ಕೂಡ ಎಷ್ಟೋ ಜನ ಅದನ್ನೇ ಮಾತಾಡ್ಯಾರ. ಆ ಥರ ದುಡಿಕ್ ನಿರ್ಧಾರ ಮಾಡಬೇಡ್ರಿ, ಸ್ವಂತ ಮನೆ ಅದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ, ಆ ಥರ ಜನ ಎಲ್ಲ ಕಡೆ ಸಿಕ್ಕ ಸಿಗ್ತಾರ, ಎದುರ್ಸಿ ಹೋಗೋದ ಇದು. ಆಮೇಲೆ ನೀವಾಗಿ ಯಾರು ಸಪೋರ್ಟ್ ಇಲ್ದನ ಒಂದು ಊರಾಗ ಹೋಗಿ ಬದುಕೋದು, ಅದ್ರಾಗ ನಿಮ್ಮ ಕಾಲ ಮೇಲೆ ನೀವು ನಿಂತು ಒಂದು ಮನೆ ಅಂತ ಮಾಡ್ಕೊಂಡು ಚಂದ ಹೋಗ್ತಿರ್ತೀರಲ್ಲ, ಅದಷ್ಟು ಸಾಮಾನ್ಯ ಕೆಲಸ ಅಲ್ಲ. ಅದು ನೀವು ಮಾಡೀರಿ, ಅಷ್ಟು ಹ್ಯಾಪಿಯಾಗಿ ಹೊಂಟಿರಿ ಗಂಡ ಮಕ್ಕಳು ಎಲ್ಲರೂ ನೀವು.
ಅದನ್ನು ಬಂದಿರುವಂಥ ಕಷ್ಟಗಳು ಬಂದ ಬರ್ತವೆ, ಸಹಿಸ್ಕೊಂಡು ಧೈರ್ಯದಿಂದ ಮುನ್ನುಗ್ಗ್ರಿ ಅಂತ ಈ ಥರ ಸುಮಾರು ಸುಮಾರು ಥರ ಕಮೆಂಟ್ ಹಾಕಿರಿ. ಹಾಗಾಗಿ ನಾವು ಏನದು
ಸ್ಪೆಷಲ್ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನನಗೆ ಎಷ್ಟೋ ಮನಸ್ಸು ಹಗರ ಆತು. ನಾ ಹೇಳಿದ್ರೆ ಒಬ್ಬರಿಗಿಂತ ಇಬ್ಬರು ಲೇಸ್ ಅಂತ ಹೇಳ್ತಾರೆ ರೀ. ಆಮೇಲೆ ಇನ್ನೊಂದು, ಮನೆಯವ್ರಿಗೆ ಹಿತ್ತಿಲ ಗಿಡ ಮನೆ ಮದ್ದಲ್ಲ ಅಂತಾರ, ಅದು ಗಾದೆ ಮತ್ತು ಸುಳ್ಳಲ್ಲ. ನಾನು ಎಷ್ಟೋ ತಿಳಿಸ್ಲಾಕ ಪ್ರಯತ್ನ ಪಟ್ಟರು ಅವ್ರಿಗೆ ಒಪ್ಪಿರಲಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಭಾಳ ಧೈರ್ಯ ಕೊಟ್ಟವಂತನ ಹೇಳ್ಬೋದು. ನನಗಂತೂ ಭಾಳ ಭಾಳ ಖುಷಿ ಆಯ್ತು ರೀ. ಭಾಳ ಜನ ಅಕ್ಕಾರ, ನಮ್ಮ ಶ್ರದ್ಧಾ ಅಕ್ಕರಾಗಿರ್ಬೋದು, ಕಸ್ತೂರಿ ಅಕ್ಕರು, ಕೆಲವು ಸುಮಾರು ಜನ ಅದಾರ, ಒಬ್ರಲ್ಲ ಎಂಟು ಎಂಟು ಹತ್ತು ಜನ ಅಂತ ಇವತ್ತು ಫೋನ್ ಮಾಡ್ಯಾರ. ಮತ್ತು ಅಣ್ಣಗಳು ಕೂಡ ಫೋನ್ ಮಾಡಿ ಸಮಾಧಾನ ಮಾಡ್ಯಾರ. ಆಮೇಲೆ ಸ್ಪೆಷಲಿ ಇಲ್ಲಿ ಅವ್ರು ಇದು ಜಗಳ ಆಗಲ್ಲಿ ಮೂರು ನಾಲ್ಕು ದಿವಸ ಆಗ್ತಾ ಬಂದ್ರಿ. ಇಲ್ಲಿ ನಮ್ಗೆ ಹಿರಿಯರು ಅಂತ ಇರ್ತಾರಲ್ರಿ ನಮ್ಮ ಕಡೆದವ್ರು, ಅವರು ಬಂದು ಭಾಳ ಸಪೋರ್ಟ್ ಮಾಡಿ ಅದನ್ನೆಲ್ಲ ಮುಗಿಸಿ, ಇನ್ನು ಆಗಿದ್ದು ಆಗಿ ಹೋಗೈತಿ, ಇನ್ಮೇಲೆ ನಾವು ಇರ್ತೀವಿ ಸಪೋರ್ಟಿಗೆ ಅಂತ ಅವ್ರು ಹೇಳಿದ್ರಿ. ಆಮೇಲೆ ಅವ್ರಿಗೂ ತಿಳಿಸಿ ಹೇಳಿದ್ರು. ನಮ್ಗೆ ವಿಷಯ ಅವಶ್ಯಕತೆ ಇಲ್ಲ ಅಂದ್ರೆ ಅವ್ರ ಎದುರಿಗಾರ ನಮ್ಗೆ ಬೈದು ಹೇಳ್ಬೇಕಲ್ರಿ, ನೀವು ನಿಮ್ಮ ಪಾಡಿಗೆ ಇದ್ದು ಬಿಟ್ರಿ ಅಂತ ನಮ್ಗೆ ಹೇಳಿ ಎಲ್ಲಾನು ಮುಗಿಸಿ ಹೋಗ್ಯಾರ್ರಿ. ಆಮೇಲೆ ಇವತ್ತು ಈ ಮೈಕ್ ಹಾಕಿ ತೊಗೊಂಡಿನಿ ಅಂತಂದ್ರೆ ಒಂದು ನಾಲ್ಕೈದು ಕಮೆಂಟ್ ಒಳಗೆ ನಾವು ನೋಡಿದ್ವಿ, ನಿಮ್ಮ ಭಾಷೆನೇ ಅರ್ಥ ಆಗಂಗಿಲ್ಲ, ನಿಮ್ಮ ಮಾತು ಅರ್ಥ ಆಗಂಗಿಲ್ಲ ಅಂತ ಹಾಕಿದ್ರು ಕಮೆಂಟ್. ಹಾಗಾಗಿ
ಇದನ್ನು ಈಗ ಶೇಕ್ ಮಾಡ್ಬೇಡ, ಅವಾಗನು ವಾಯ್ಸ್ ಶೇಕ ಬರುತ್ತದ.
ಹ್ಞೂ ನಮ್ಮ ರೂಢ ಇಲ್ಲ ನನಗೆ ಹಿಂಗೆ ಮಾತಾಡಿ ಒಂಥರ ಏನೋ ಡಿಸ್ಟರ್ಬೆಂಟ್ ಆಗುತ್ತೆ, ಡಿಸ್ಟರ್ಬೆಂಟ ಡಿಸ್ಟರ್ಬ್.
ಡಿಸ್ಟರ್ಬೆನ್ಸ್
ಹಾಗಾಗಿ ನಿಮ್ಗೆ ಅರ್ಥ ಆಗಲಿಲ್ಲ ಅನ್ನೋ ಸಲ ಮಾತಾಡಕತ್ತೀನಿ.
ತೊಂದರೆ ಆಗುತ್ತೆ.
ಅದು ಎಷ್ಟು ಮಟ್ಟಿಗೆ ಚಲೋ ಐತೋ ಗೊತ್ತಿಲ್ಲ. ಇದನ್ನ ತಗೊಂಡ ಭಾಳ ಸಾಗಿತ್ತೀರಿ, ನಾವು ಯೂಸ್ ಮಾಡಂಗಿಲ್ಲ, ಹಂಗೆ ಇಟ್ಬಿಡ್ತಿದ್ವಿ.
ಚಲೋ ಐತೆ.
ಹ್ಞೂ ಮೊನ್ನೆ ಒಂದ್ಸಲ ಹಿಂಗೆ ಮಾತಾಡಕತ್ತೀವಿ, ಆನ್ ಮಾಡಿ ಅದು ಆಫ್ ಆಗ್ಬಿಟ್ಟೈತಿ, ವಾಪಸ್ ಅಲ್ಲಿ ವಯಸ್ಸ ಬಂದಿರಕ್ಕಿಲ್ಲ, ಹಿಂಗೆ ಆಗ್ಬಿಟ್ಟಿತ್ತು ಒಂದು ವಿಡಿಯೋ ಒಳಗೆ. ಹಾಗಾಗಿ ಜಾಸ್ತಿ ಇದನ್ನ ನಾವು ಯೂಸ್ ಮಾಡ್ತಿದ್ದಿಲ್ಲ, ನೀವು ಒಂದೇ ಅಂತ ಯೂಸ್ ಮಾಡಕತ್ತೀನಿ. ಏನು ಹೇಳಕೊಂಡಿದ್ನಲ್ಲ,
ಅದೇ ಎಲ್ಲ ಕಮೆಂಟ್ಸ್ ಬಗ್ಗೆ ಎಲ್ರಿಗೂ
ಆಮೇಲೆ ನಿಮ್ಮೆಲ್ಲ ಕಮೆಂಟ್ಸ್ ನೋಡಿ ಭಾಳ ಖುಷಿ ಆಯ್ತು ರೀ ಸಪೋರ್ಟ್. ನಾ ಅಂತ ಎಲ್ಲಾರ್ದು ಪ್ರಶ್ನೆ ಏನಂತಂದ್ರೆ ಹೇಳಾಕತ್ತೀನಿ ನೋಡ್ರಿ ಕ್ಲಿಯರ್ ಆಗಿ, ಯಾವ ವಿಷಯಕ್ಕಾಗಿ ಜಗಳ ಮಾಡ್ರಿ. ಕೆಲವೊಂದ್ ಜನ ಎಲ್ಲಾರನು ಹುಳು ಎಲ್ಲಾದ್ರೂ ಹುಳು ಕುಡಿಗೆ ಹುಳು ಕಡೆ ಹುಳು ಕುಡ್ಕೋರು ಇರ್ತಾರ. ಆಮೇಲೆ ಕ್ಯೂರಿಯಾಸಿಟಿ ಇರ್ತದ ಅಂತ ಹೇಳ್ತೀನಿ, ಕ್ಯೂರಿಯಾಸಿಟಿ ಇರ್ತದೆ ಮತ್ತು ಅವ್ರಿಗೆ ಕ್ಲಾರಿಟಿ ಬೇಕಲ್ರಿ. ಕೆಲವು ಜನ ಎಲ್ಲರದು ಮನ್ಸು ಒಂದೇ ಥರ ಇರಂಗಿಲ್ಲ. ನೀವು ವಿಡಿಯೋ ಸಂಪತ್ತಿಗೋಸ್ಕರ ಮಾಡ್ತೀರಿ, ಏನೇನೋ ಹಾಕ್ಯಾರ ಒಂದು ಸಿಂಪತಿ ನಮ್ಗೆ ಉಚ್ಚಾರಣೆ ಅಂತ ಹಾಕಿರಿ ಅಲ್ರಿ.
ಸಂಪತ್ತಲ್ಲ, ಸಿಂಪತಿ, ಸಿಂಪತಿ ಸಲ.
ನಮ್ಮ ಇಷ್ಟೆಲ್ಲ ಇಷ್ಟು ಜನ ಎದುರು ಹಾಕೊಂಡು ನಮ್ಮ ಇಷ್ಟು ಮಾನ ಮರ್ಯಾದೆಗಟ್ಟೆ ಈ ಥರ ವಿಡಿಯೋ ಹಾಕಿ ನಮ್ಮ ಪಬ್ಲಿಷನ್ ಮಾಡಿ ಅದೇನಂತಾರಲ್ಲ ಅದನ್ನ ಗಿಟ್ಟಿಸ್ಕೊಳ್ಳೋ ಅಷ್ಟ ಫ್ರೀನ ನಾನು ಇಲ್ರಿ.
ಹ್ಮ್
ಅದು ಏನೋ ಹಿಂಗೆ ಆದ್ರ ಸಂಬಂಧಕ್ಕೆ ಮಾನಸಿಕಗಳಂತ ನಮ್ಮ ಮನ್ಯಾಗ ಇದ್ದಾಗ ವಿಡಿಯೋ ಮಾಡಾಕಿನ್ ಬಿಟ್ರೆ ಅಂಥದ್ದು ಬುದ್ಧಿ ಏನಿಲ್ಲ. ನಿಜವಾಗ್ಲೂ ಏನಾಗಿತ್ತು ಅಂದ್ರೆ ಹೇಳ್ತೀನಿ ನೋಡ್ರಿ,
ವಿಷಯ ಯಾವ ವಿಷಯಕ್ಕೆ ಜಗಳ, ಅಷ್ಟು ದೊಡ್ಡ ಜಗಳ ಆಯ್ತು ಯಾವ ವಿಷಯಕ್ಕಂತೇಳಿ ಸುಮಾರು ಜನ ಕಮೆಂಟ್ ಹಾಕಿರಿ.
ಯಾವ ವಿಷಯಕ್ಕೆ ಜಗಳ ಆಗೈತೆ
ನೀವು ಯಾಕೆ ಅದೆಲ್ಲನ ನೀಟಾಗಿ ಹೇಳೋದಿಲ್ಲ, ನಾವು ಟೈಮ್ ಕೊಟ್ಟು ನೋಡ್ತಿರ್ತೀವಿ ನಿಮ್ಮ ವಿಡಿಯೋ, ನಾವು ವಿಷಯನ ಸರಿಯಾಗಿ ಹೇಳಲ್ಲ ಅಂತೇಳಿ ಭಾಳ ಜನ ಮೊನ್ನೆಯಿಂದನೂ ಈಗ ಎರಡು ದಿನದಿಂದನೂ ಅದೇ ಕಮೆಂಟ್ ಬಂದಿದ್ದು. ನಾನು ನಿನ್ನೆ ಮಾಡ್ಬೇಕು ಅನ್ಕೊಂಡೆ, ಹಾಗಾಗಿ ಇವತ್ತಿನ ವಿಡಿಯೋದಾಗ ಅದೇ ಬಂದದ್ದು ಜಾಸ್ತಿ ವಿಷಯ. ಅವತ್ತು ನಾವು ಫಸ್ಟ್ನೇ ವಿಡಿಯೋದಾಗ ಹೇಳೀವಿ, ಅದು ಪೂರ್ತಿ ನೋಡಿಲ್ಲ ಅನ್ಸುತ್ತೆ.
ಪೂರ್ತಿ ನೋಡಿಲ್ಲ ಅನ್ಸುತ್ತೆ.
ಯಾಕಂದ್ರೆ ನಾವು ವಿಷಯ ಹೇಳ್ಬಿಟ್ಟ ಮುಂದೆ ಬಂದೇವಿ. ಅದನ್ನ ಸರಿ ನೀವು ನೋಡಿದ್ರು ಸ್ವಲ್ಪ ಜನ ಅರ್ಥ ಮಾಡ್ಕೊಂಡಿರಿ, ಸ್ವಲ್ಪ ಜನ ಅರ್ಥ ಮಾಡ್ಕೊಂಡಿಲ್ಲ, ಸ್ವಲ್ಪ ಜನ ಅಂತೂ ಪೂರ್ತಿ ನೋಡಕ್ ಹೋಗಿಲ್ಲ.
ಆಮೇಲೆ ಕಾಯಂ ವ್ಯೂವರ್ ಆಗಿದ್ರೆ ಅವ್ರಿಗೆ ಗೊತ್ತಿರ್ತೈತಿ, ಹೊಸ ಜನ ಬಂದಿರ್ತಾರಲ್ಲ ಅವ್ರಿಗೆ ಏನಂತ ಗೊತ್ತಿರಂಗಿಲ್ಲ.
ಹ್ಮ್ ಏನು ಮತ್ತೆ ಇದನ್ನ ಎಳೆಯಕತ್ತೀರಂತ ನಾನು ಹಾಕೋಬೇಡ್ರಿ. ಏನಿಲ್ರಿ, ಅವು ಎಲ್ಲರೂ ನೀವು ಹೇಳ್ತಾರೆ, ಎಷ್ಟೋ ಜನ ಕಮೆಂಟ್ ಮಾಡ್ರಲ್ಲ, ನಮ್ಮ ಮನೆ ಮಕ್ಳು ಒಬ್ರು ಹಿಂಗದಾರಿ, ಅವ್ರು ಹಂಗೆ ಮಾಡ್ತಾರ, ಅವ್ರು ಏನು ಮಾಡಿ ನಾವು ಸುಮ್ಮನೆ ಇರಬೇಕು, ನಮ್ಮ ಮನೆ ಮುಂದೆ ಹಂಗೆಲ್ಲ ಮಾಡ್ತಾರೆ ಹಿಂಗೆಲ್ಲ ಮಾಡ್ತಾರೆ. ಈ ಕಾಮನ್ ಎಲ್ಲ ಮನೆ ಅಂದಮೇಲೆ ಊರು ಅಂದಮೇಲೆ ಸಹಜ ಇದ ವಿಷಯವಾಗೇ ಇರ್ತಾವು.
ಊರಂದ್ಮೇಲೆ ಎಲ್ಲಾನೇ ಇರುತ್ತೆ.
ಮನೆ ಅಕ್ಕಪಕ್ಕ ಮನೆಯೊಳಗೆ ಜಗಳ ಆಗೋದಂದ ಈ ಈ ವಿಷಯವಾಗಿ ನಮ್ಗೆ ನಮ್ಗೆ ಸತ್ಯ ಹಂಗಾರಿ ಅದ ವಿಷಯವಾಗಿನ ಬಂದಿದ್ದದು ಜಗಳ. ಅದು ಹೆಂಗ್ ಗೊತ್ತ್ರಿ, ಹೆಂಗ್ ನಮ್ಮನ್ನ ಅಷ್ಟು ಹಗುರವಾಗಿ ತಗೋತಾರಂದ್ರ, ಓ ಇವ್ರಿಗೆ ನಡಿತೈತಿ, ಇವ್ರ ಮೇಲೆ ನಾವು ದೌರ್ಜನ್ಯ ಮಾಡ್ಬೋದು ಅನ್ನಂಗ ಅವ್ರಿಗೆ. ಈಗ ಸೇಮ್ ನೀವೇನ್ ಹೇಳಿದ್ರ ಅದೇ ರೀತಿನ ಆಯ್ತು. ಇಲ್ಲೇನು ನಮ್ಮ ಮನೆ ನಮ್ಮ ಮನೆ ಮುಂದ ಆ ಒಂದ್ ಥರ ಜಾಗ ಅದೆಲ್ಲ ಐತಲ್ರಿ, ಮುಂದೆ ನಾವು ಕಾಂಕ್ರೀಟ್ ಮಾಡ್ಕೊಂಡಿವಲ್ಲ, ರಂಗೋಲಿ ಹಾಕ್ತೀನಲ್ಲ, ಅದು ಹೇಳ್ಕೊಂತ ಹೋದ್ರ ಒಂದಲ್ರಿ ನೂರೆಂಟು ಅದಾವು. ಅದನ್ನ ಅದ್ರೊಳಗೆ ಒಂದು ಹತ್ತು ಪರ್ಸೆಂಟ್ ಮಾತ್ರ ಹೇಳ್ತೀನಿ ಮೇನ್ ಆಗಿ. ಆ ಅತಿ ಕಿರಿಕಿರಿ ಅನ್ಸಿರೋದು ಅವೆಲ್ಲ ಈಗ ಬಂದಾಗಿಂದ ಇದ್ದ ಇರ್ತಾವ ಸಣ್ಣ ಪುಟ್ಟ, ನಾವು ಒಂದು ದೊಡ್ಡ ಮಾಡಕ್ ಹೋಗಿದ್ದಿಲ್ಲ. ಆದ್ರ ಅದು ಮನುಷ್ಯ ನೋಡಿ ನೋಡಿ ಒಂದ್ಸರಿ ಹಿಂಗ್ಯಾಕ್ ಮಾಡ್ತೀರ ಅಂತ ಕೇಳಿದಕ್ಕೆ ಅಷ್ಟು ದೊಡ್ಡದಾಗ್ತದ. ಆ ಹೇಳ್ರಿ.
ಟೋಟಲ್ಲಿ ಕಸ ಒಗಿದ್ರಿಂದ ಹಿಡ್ದು ಅದೇ ಎಲ್ಲ ಕಡೆ ಕಸ ಒಗಿದ್ದು, ಬಾಜು ನೀರು ದಬ್ಬುದು ಎಲ್ಲ ಹಳ್ಳಿ ಒಳಗೆ ಇರ್ತದೆ. ಅಡ ಟೈಪ್ ಅನ್ಕೋರಿ, ಆ ಟೈಪ್ ಆ ಥರ ರಗಡ್ ಆಗ್ಯಾವ್ರಿ. ಮೇನ್ ಅಂತಂದ್ರೆ ಇಲ್ಲಿ ಆಡು ಭಾಳ ಸಾಕ್ಯಾರ ನಮ್ಮ ಏರಿಯಾ. ಅವು ನಾನು ಏನಾಗಿತ್ತು ಅಂತಂದ್ರೆ ಮೇನ್ ಪಾಯಿಂಟ್ ಇದು ರೀ, ನಮ್ಮ ಮನೆ ಮುಂದೆ ಒಂದು ಗಿಡ ಐತ್ರಿ, ಅದಕ್ಕೆ ನೆರಳು ಇರುತ್ತಲ್ರಿ, ಪ್ರಾಣಿಗಳು ಕಟ್ಕೊಂತಾರ ಅಂತ ಬಿಟ್ಟು ಹೋಗ್ಲಿ ಬಿಡು, ನಮ್ಮವ್ರೇನೋ ಒಳಗೆ ಇರ್ತಾರೆ. ಡೈರೆಕ್ಟ್ಲಿ ನಮ್ಮ ಮನೆ ಕಾಯಂ ಹೊರಗೆ ನೋಡಿರ್ತೀವಿ, ನಮ್ಮ ಮನೆ ಮುಂದೆ ಒಂದು ಗಿಡ ಐತೆ, ಅಲ್ಲಿ ನೆರಳಿಗೆ ಆಡು ಕಟ್ತಿದ್ರು ಅವ್ರು. ನನಗೆ ಜೋರ ಹೇಳಕ್ಕೆ ಅಂಜಿಕೆ ಬರತ್ತಿರ ಅವ್ರನ್ನೆಲ್ಲ ಮಾಡಿದ್ ನೋಡಿದ್ರೆ. ಅಲ್ಲೇ ಕಟ್ಕೊ ಕಟ್ಕೊಂಡ್ಮೇಲೆ ಅವ್ರೇನು ಈಗ ಆ ದನ ಕಟ್ಲಿ ಆಡ್ ಕಟ್ಲಿ ಊರಂದ್ಮೇಲೆ ಹಳ್ಳ್ಯಾಗೂ ಸಹಜ ರೀ, ಮನೆಗೆ ಬಂದು ಎತ್ತು ಎಮ್ಮೆ ಕಟ್ತಾರೆ ಕಟ್ತಾರೆ ಸಹಜ ಎಲ್ಲರೂ ಕಟ್ತಾರೆ.
ನೆರಳು ಇದ್ದಲ್ಲಿ ಕಟ್ಟಾಕ್ ಕಳ್ತಾರೆ.
ಅದು ನಮ್ಮ ಮನೆ ಕಡೆ ಕಟ್ಬೇಕಾದ್ರೆ ನಮ್ಮ ಊರಾಗನ ಅವ್ರು ಬಂದು ಸೆಗಣಿ ಹೊಡ್ಕೊಂಡು ಹೆಂಡಿ ಅಂತೀವಲ್ಲ ಅದನ್ನ ಹೊಡ್ಕೊಂಡು ಕ್ಲೀನ್ ಮಾಡಿ ಹೋಗ್ತಾರೆ. ಅಂಥದ್ದು ಇವ್ರ ಮನೆ ಮುಂದೆ ಕಟ್ಟಿ ಅದನ್ನ ನಾವು ಮಾಡ್ಬೇಕಂತ ಕೆಲಸ ರೀ. ಈ ಪ್ರಶ್ನೆ ಈಕಿಗೆ ಇದೊಂದು ದೊಡ್ಡ ಗುಡ್ಡ ಆಗ್ಬಿಟ್ಟು ದಿನಾ ನನ್ನ ಹತ್ರ ಬರೋಕೆ ಹಿಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತೇಳಿ ನಾವು ಎರಡು ಸಲ ಹೇಳಿದ್ರೆ ಅವ್ರು ನಮಗೆ ಕಂಪ್ಲೇಂಟ್, ನಿನ್ನ ನಿನ್ನ ಹೆಂಡತಿ ಒಂದು ದಿವಸ ಅಂಗಳದಾಗ ಸ್ನಾನ ಹೊಡಿದಿಲ್ಲಪ್ಪ ಅಂತ. ಅದು ನಮ್ಮ ಅವಳು ಇಷ್ಟ ರೀ, ನಾವು ಅವಶ್ಯಕತೆ ಇಲ್ಲ ಅಲ್ಲಿ ಕಂಗ್ರೇಟ್ ಮಾಡ್ಕೊಂಡು ಎಷ್ಟು ರಂಗೋಲಿ ಹಾಕ್ತಾಳೋ ಅಷ್ಟು ಮಟ್ಟಿಗೆ ಹಾಕಿ ಕ್ಲೀನ್ ಮಾಡ್ಕೊಂಡು
ಅಷ್ಟಲ್ಲ, ನಾವು ಮನಿಗ್ ಬಂದಿದ್ರ ಡೈಲಿ ದಿನಚರಿ ಆಕಿ ನಾನು ಬೆಳಿಗ್ಗೆ ಹೊಸ ಮನಿಯೊಳಗೆ ನನ್ನ ದಿನಚರಿ ಹೆಂಗಿರ್ತೈತೆ ಆ ವಿಡಿಯೋದಾಗ ನೋಡಿದ್ರೆ ಗೊತ್ತಾಗ.
ಕಾಯಂ ಇವ್ರದ್ದು ಗೊತ್ತಿರ್ತೈತೆ.
ನಾ ಪೂರ್ತಿ ಅಂಗಳದವರೆಗೆ ಕಸ ದಬ್ಬರ್ತಿದ್ರಿ ನಾನು, ಕಡ್ಡಿ ಕಸ ಪೂರ್ತಿ ಅಂಗಳ ಎಲ್ಲ ಅಂತಿದ್ದೆ. ಅವ್ರು ಯಾವಾಗ ಆ ವಿಷಯವಾಗಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಜಗಳ ಆಗಾಕತ್ತಿದ್ವು, ಬೇಡ ಬೇಡ ಇವ್ರುಗಳ ಜೊತೆ ಏನ್ ಜ ವಾದ ಮಾಡ್ಕೋದಿಲ್ಲ, ಅದು ಮುಂಜಾನೆ ಆತು ಸಂಜೆ ಆತು ಹಂಗ ಚಲೋ ಆಕ್ಕಿದ್ರು ಅವು. ನನಗ್ ಮೂಡ್ ಅನ್ನೋದ ಹಾಳಾಗ್ಬಿಡ್ತಿತ್ತು ಆ ವಿಷಯವಾಗಿ.
ಸಾಕು ಸಾಕು, ಜಾಸ್ತಿ ಹೇಳ್ಬೇಡ, ಅರ್ಥ ಮಾಡ್ಕೋತಾರ.
ಹ್ಮ್ ಹಂಗಾಗಿ ನಾನು ಹುಡುಗದ ಬಿಟ್ಟು ಬಿಟ್ರೆ ಅದನ್ನ ಹೇಗೋ ತಾವ್ ಕಟ್ತಾರ ಹೊಲ್ಸ್ ಹೋಗೋದ ಇದ್ರ ರೋಣ ಬಿದ್ದಿರ್ತೈತ್ ಬಿಡ ಅಂತೇಳಿ ನಾ ಸುಮ್ ಬಿಟ್ರಿ.
ಅವು ಮರಿಗಳು ಎಷ್ಟು ನಮ್ಮ ಮನೆ ಮುಂದೆ ಒಂದು ಎರಡು ಬಂದೆಲ್ಲ ಮಾಡ್ತಾರೆ. ಒಂದ್ಸಲ ಏನೋ ಸಡನ್ ಹಂಗೆ ಆಡು ಒಳಗಡೆ ಬಂದಿದ್ದಕ್ಕೆ ಈಕೆ ಒಂದ್ಸಲ ಜೋರು ಮಾಡಿದ್ಲು, ಕಟ್ಕೋಬೇಕ್ರಿ ಹಂಗ ನೋಡ್ರಿ ಇಷ್ಟು ಲಾಸ್ ಮಾಡೈತೆ ಅಂತ ಮನೆಯೊಳಗೆ.
ಅಂದ್ರ ಗುಲಾಬಿ ಗಿಡ ಎಲ್ಲಾ ತಿಂದು ಹೋಗ್ಬಿಡ ತೋರ್ಸಿ ನಿಮ್ಗ ಆಡ್ತೀನಿ ಹೆಂಗ್ ಮಾಡೋದ್ ನೋಡ್ರಿ ಅಂತೇಳಿ.
ಒಂದ್ಸಲ ಜೋರ ಪ್ರಶ್ನೆ ಮಾಡಿದ್ರೆ ಒಂದು ದೊಡ್ಡ ಗಲಾಟೆ ಮಾಡಿದ್ರೆ ಅಷ್ಟಕ್ಕೆ ಮುಗಿದಿತ್ತು ಅದು. ಸೆಕೆಂಡ್ ಆದ್ಮೇಲೆ ಆಕೆ ಸ್ವಲ್ಪ ಬಾಯ್ ಮಾಡಿದ್ಲು, ಅವಾಗ ಈಕೆ ಜೋರದ ತಡಿ ಹಂಗೆ ಹಿಂಗೆ ಅಂತೇಳಿ ಇದೇ ಥರ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನೋಡ್ರಿ. ಅಲ್ಲಿಂದ ಅವರು ಇವರು ಹಾಗೆ ಹೊಟ್ಬಿಡ್ತೀವಿ ಇವಳ ಮೇಲೆ ಎಷ್ಟು ಮಾತಾಡ್ತಾಳ ಅಲ್ಲಿ ಇವಳು, ಅಲ್ಲಿಂದ ಸ್ಟಾರ್ಟ್ ಆದ ಜಾಗ ನೋಡ್ರಿ.
ಏನು ರೀ ಕಸ ಹಿಂಗೆ ಎತ್ಕೊಳಲ್ಲ ಅನ್ನೋ ಸಂಬಂಧ ನೋಡ್ರಿ. ಎಲ್ಲೇಗೆ ನಿನಗೆ ಏನು ಇದು ಮಾಡಬಾರ್ದ, ಒಂದು ಆಡು ಬರಂಗಿಲ್ಲ, ಒಂದು ನಾಯಿ ಬರಂಗಿಲ್ಲ, ಅದು ಬರಂಗಿಲ್ಲ. ಒಂದಲ್ರಿ, ನಾವು ಎ ಅಂದ್ರೆ ಸಾಕು, ಅವ್ರು ಎ ಟು ಜೆಡ್ ಎಲ್ಲ ಮಾತಾಡ್ಬಿಡ್ತಾರೆ ನಾನ್ ಸ್ಟಾಪ್ ರೀ.
ಹ್ಮ್ ಜಡ್ಡು ಮಾತ್ರ ಬಿಟ್ಟಿರ್ತಾರಪ್ಪ.
ನನ್ನ ಕಡೆ ಕ್ಲಿಪ್ಪಿಕ್ಸ್ ಅದಾವ್ರಿ, ಎಲ್ಲ ವಿಡಿಯೋಸ್ ಅದಾವು.
ಅದೆಂತ
ಸುಮ್ಮನೆ ಒಬ್ರು ಆಮೇಲೆ ನೋಡೋರೆಲ್ಲರೂ ನಮ್ಮವ್ರು ಆಗಿರೋದಿಲ್ಲ, ಆಪೋಸಿಟ್ ಮಾತಾಡೋರು ಇರ್ತಾರೆ, ಕೆಲವೊಂದು ವಿಷಯಗಳು ಹೇಳ್ತಾರೆ. ಅವ್ರ ಕಡೆ ಅವ್ರ ವಿಡಿಯೋ ಮಾಡಿದ್ರೆ ಹೇಳ್ದಿದ್ರೆ ಗೊತ್ತಾಗತ್ತೆ ಅಂತ ಹಿಂಗೆ ಹೇಳ್ಬೋದು. ಯಾಕಂದ್ರೆ ನಮ್ಗೆ ಆ ಥರ ಕೆಟಗರಿ ಭಾಳ ಅದಾವ್ರಿ ಕಮೆಂಟ್ ಹಾಕೋದ್ರೊಳಗೆ. ಹಾಗಾಗಿ ನಾನು ಅಷ್ಟು ಕ್ಲಾರಿಟಿ ಕೊಡ್ಕೊಂತ ಕುಂದ್ರಕ್ಕಾಗಲ್ರಿ. ಹಿಂಗೆಲ್ಲ ಸ್ಟಾರ್ಟ್ ಆದ ಜಗಳ ಅಲ್ಲಿ ತನಕ ಹೋತ್ರಿ, ಹೊಡಿ ಬಡಿತನ ಹೋಯ್ತು. ಆಮೇಲೆ ಇವತ್ತು ಹಿರಿಯರೆಲ್ಲ ನಾವು ಕುಡ್ಸಿದ್ರಿ. ನೆಕ್ಸ್ಟ್ ಡೇ ಆದ್ಮೇಲೆ ಎಲ್ಲರೂ ನೀನೆಲ್ಲ ತಿಳಿಸಿ ಹೇಳ್ಯಾರ ಅವ್ರಿಗೂ. ಸುಮ್ಮನೆ ಆಗ್ಬಿಟ್ರಿ, ದಿನ ಹೊತ್ತೊಂಟ್ರು ಮಕ್ಕೊಂಡು ನೋಡೋರು ಅಂತ ತಿಳಿಸಿ ಹೇಳಿದ್ಮೇಲೆ ಅಂದ್ರೆ ಅವ್ರಿಗೆ ಮೀರ್ಸೋರು ಇರ್ತಾರಲ್ರಿ, ಅಂಥವ್ರು ಮಾಡೋರು. ನಾವು ಚಲೋದವ್ರಿಗೆ ಕರ್ಕೊಂಬಂದಿದ್ವಿ, ಮುಗಿಸ್ಯಾರಿ. ಇನ್ನು ಮುಂದೆ ನೋಡ್ಬೇಕ್ರಿ, ತಿದ್ದುಕೊಂಡು ಚಲೋ ಆದ್ರೆ ಚಲೋ ಆಗುತ್ತೆ.
ನೀವೆಲ್ರೂ ಹೇಳಿರಿ, ನೀವು ಅಂತರ ತಂಟೆಕ್ ಹೋಗ್ಬೇಡ್ರಿ, ಮಾತಾಡಕ್ ಹೋಗ್ಬೇಡ್ರಿ, ನಿಮ್ ಪಾಡಿಗೆ ನೀವಿರಿ ಅಂತೇಳಿ.
ಸುಮ್ಮನೆ ಇದ್ರು ಬಿಡುದಿಲ್ಲ ರೀ.
ನಾನ್ ಹಂಗೆ ಇರೋದ್ರಿ, ನಾ ಮನಿ ಬಿಟ್ಟು ಹೊರಗ ಹೆಜ್ಜೆನ ಇಡೋದಿಲ್ಲ. ಹೇಳಿದ್ನಲ್ಲ ನಿನ್ನೆ
ಏನಾರು ಪಾರ್ಸಲ್ ಆರ್ಡರ್ ಬಂದ್ರೆ ಗೇಟ್ ನಿಂತ ಹತ್ತು ಸಲ ಹೋದ್ರಿಂದ ಮೇಲೆ ಗೇಟ್ ಓಪನ್ ಮಾಡ್ತಾಳ್ರಿ.
ಹೊರಗ್ ಗೇಟ್ ಓಪನ್ ಮಾಡಿ ಹೋಗ್ತೀನಿ ನಾನು. ಅಂತದ್ರಲ್ಲಿ ನೀನ್ ಮಾತಾಡೋದು ಪಾತಾಡೋದು ದೂರ ಹೋತು. ಒಂದ್ ವರ್ಷ ಆತು. ನಾವು ಈಗ ಡಿಸೆಂಬರ್ ಹದ್ನಾಲ್ಕಕ್ ನಾವು ಈ ಮನಿ ಓಪನಿಂಗ್ ಮಾಡ್ಕೊಂಡು ಈ ಮನಿಗ್ ಬಂದು ಒಂದ್ ವರ್ಷದಾಗ ಅಂದ್ರ ಈ ಓಣಿ ಒಳಗ ನಾ ಇಬ್ಬರನ್ನ ಮಾತ್ರ ಮಾತಾಡ್ಸೀನ್ರಿ. ಒಂದು ದಿನ ಯಾವಾಗಾರ ಚಟಿಗೆ ಮುಟಿಗೆ ಚಾ ಪುಡಿ ಹಾಲು ಇಂತ ತರಕ್ ಹೋಗ್ತೀನಲ್ಲ, ಒಂದ್ ಅಂಗಡಿ ಐತಿ ಡಬ್ಬಿ ಅಂಗಡಿ, ಆ ಮನಿ ಆಂಟಿ ಒಬ್ರು ಬಿಟ್ರೆ ಈ ಕಡೆ ನಮ್ಮ ಒಬ್ರ ಆಂಟಿ ಅದಾರ ಅವ್ರಿಗೆ. ಅದು ಮೊನ್ನೆ ಅದ ಹೇಳಿದ್ವಲ್ಲ ನಿಮ್ಗ, ಹಂಗ್ ಮಾಡಿಸ್ತಾರ ಹಿಂಗ್ ಮಾಡಿಸ್ತಾರ ಅಂತ ಒಬ್ರು ಬಂದ್ ಮಾತಾಡಕತ್ತಿದ್ರು ನಮ್ ಜೊತೆಗೆ. ಅದು ಬಿಟ್ರೆ ಯಾರು ಒಬ್ರ ಜೊತೆ ಅವ್ರಿಬ್ರು ಬಿಟ್ರೆ ಇನ್ನೂ ಮಾತಾಡಿಲ್ಲ. ಅದು ಒಂದೊಂದ್ ಸರಿ ಆ ಅಂಗಡಿಯವ್ರ ಜೊತೆ ಅಷ್ಟ ನೋಡ್ರಿ, ನಾ ದಿನ ಅಂಗಡಿ ಹೋಗ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ ಅಷ್ಟೇ.
ಒಟ್ಟಲ್ಲಿ ಹೇಳ್ಬೇಕಂತಂದ್ರೆ ನಾವು ಅವ್ರಿಗೇನು ಪ್ರಶ್ನೆ ಮಾಡಬಾರ್ದು. ಅವ್ರನ್ನ ಒಳಗಡೆ ಕುಂತ್ರೆ ನಮ್ಮ ಟೆರೆಸ್ ಮೇಲೆ ಹತ್ತಿ ಅವ್ರ ಮನೆ ಹತ್ರ ಜಿಗ್ದಾಡಿ ಹೋಗ್ಲಿ.
ಒಂದ್ ಏನ್ ಗೊತ್ತ್ರಿ, ಒಂದ್ ಮಾತ್ ಕೇಳೋದಿಲ್ಲ, ಹತ್ಲಾಕ ಅನ್ನೋದಿಲ್ಲ, ಹತ್ಲೆ ಅಣ್ಣ ಅನ್ನೋದಿಲ್ಲ.
ಇಲ್ಲಿ ನಮ್ಮ ಮನೆ ಸುತ್ತಮುತ್ತ ಯಾವ್ದು ಟೆರ್ಕೇಸ್ ಇಲ್ರಿ, ಎಲ್ಲ ಮನೆಗಳಿಗೂ.
ಸ್ಟೇರ್ಕೇಸ್ ಇಲ್ಲ. ತಾವು ಏನೋ ಒಂದು ಹರ್ಕೋಬೇಕು, ಆಡುಗಳಿಗೆ ಸೊಪ್ಪು ಅದು ಗಿಡದ್ದು ಎಲ್ಲ ಕಡ್ಕೋಬೇಕು ಅನ್ನಕ ಮೆಟ್ಲನ್ನ ನಾವ್ ಅದು ಇದ್ರನು ಸತ್ಯ ದಬ್ಬ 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 ಹತ್ತಿ ಹೋಗೋದು.
ಕೇಳಿದ್ರೆ ಏನಾತ ಮುರಿತಾನೆ ಈಗ ಏನು ಹಿಂಗೆ ಡೈರೆಕ್ಟ್ ಉತ್ರ ಹಂಗಿಲ್ಲ.
ಹ್ಮ್ ಹಂಗ ಅಷ್ಟ್ ಮಾಡ್ತಾರ ಇವ್ರು.
ಅದೆಲ್ಲ ಪ್ರಶ್ನೆ ಮಾಡಿ ಫಸ್ಟ್ ಎಲ್ಲ ಮಾಡ್ತಿಲ್ಲ ಆಗಿತ್ರಿ. ನಾವು ಅತಿ ಮಿತಿ ಮಾಡಕತ್ಮೇಲೆ ಕೇಳಾಕತ್ತಿಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಹತ್ತೈತ್ರಿ.
ಸುಮ್ನೆ ಇರ್ತೀವಿ.
ಇನ್ಮೇಲೆ ಮುಗೀತು ಅಂತ ಅನ್ಕೊಂತೀವಿ. ನೋಡೋಣ್ರಿ ಮತ್ತೆ ಮುಂದೆ ಏನ್ರ ಆದ್ರೆ ನಿಮ್ಗೆ ತಿಳಿಸ್.
ಮತ್ತದು ಕಾಂಕ್ರೀಟ್ ಹಾಕಿವಲ್ರಿ, ಅದು ಎಷ್ಟು ನಾವು ಕುಂದ್ರಾಕ ನಿಲ್ಲಾಕ ಹುಡ್ರ ಆಡಾಕ ಗಟ್ರ ದೊಡ್ಡದೈತಿ ಅಂತ ಹಾಕ್ಸಂದ್ವಿ. ಅಲ್ಲಿ ಸ್ವಲ್ಪ ಅದ್ನ ತೊಳೆದು ರಂಗೋಲಿ ಹಾಕಿರ್ತನಲ್ಲ, ಅದು ಅಷ್ಟೊಂದು ಕಾಮನ್ ಸೆನ್ಸ್ ಇರಲ್ಲ ಅವ್ರಿಗೆ. ಅದ್ರ ಮೇಲೆ ಅಡ್ಡಾಡೋದು. ನಾ ಅಲ್ಲೇ ಕುಂತಿರ್ಲಿ, ನನಗ್ ಪಸಂದ್ ಕಾಲು ಧೂಳ್ ಬಡಿತೈತೆ, ಹಂಗ ಅಡ್ಡಾಡ್ತಾರ ಅವ್ರು. ನಾ ಅಲ್ಲಿ ನೆಟ್ವರ್ಕಿಂಗ್ ಅಂತ ಕೂತಿರ್ತನಲ್ಲ, ಅದು ಅಷ್ಟು ಆ ಅಂದ್ರೆ ಏನ್ ಅನ್ಬೇಕು ಆ ತರ ಜನಗಳಿಗೆ ಹೆಸರು ಇಲ್ಲಂಗ, ಶಬ್ದ ಇಲ್ಲ ಅನ್ನಕ ಅಷ್ಟು ರೀ.
ಹ್ಮ್
ಅದಕ್ಕೆ ಹಚ್ಚಿ ಅಡ್ಡಾಡ್ತಾರ. ಇಲ್ಲ ಅದ್ರ ಮೇಲೆ ಫಸ್ಟ್ ಎಲ್ಲ ನೀರು ಈ ಕಡೆಯಿಂದ ನೀರು ತಗೊಂಡ್ ಹೋಗಾರ, ಅದ್ರ ಮೇಲೆ ರಜ್ಜುಗರೆ ಅಡ್ಡಾಡ್ ಬಿಡೋದು. ನಾ ಹಿಂಗ ಬೆಳಿಗ್ಗೆ ತೊಳೆದ್ ಬರ್ಲಿ, ನೀರ್ ಬರ್ತಾವಲ್ರಿ ಅಂತ ನೂರೆಂಟ್ ಅದ್ರ ಆ ತರ ಬಾಳ ಅಂದ್ ಬಾಳ ಟಾರ್ಚರ್ ಟಾರ್ಚರ್ ಅನ್ಭವ್ಸಿನಿ.
ಹಂಗೆ ಹೇಳ್ಕೊಂಡ್ ರಗಡ್ ಅದಾವ್ರಿ. ಹಂಗಾಗಿ.
ಮತ್ ನಾನು ಅದ ಹೇಳ್ಕೊಂಡಿರ್ಲಿಲ್ಲ, ಏನ್ ಬಿಡು ಏನ್ ಬಿಡು ಏನ್ ಬಿಡು ಅಂತ ಸುಮ್ನೆ ಸುಮ್ನೆ ಇದ್ದು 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 ಎಂಟ್ ಒಂಬತ್ ತಿಂಗಳ ದಬ್ಬೆ ಬಿಟ್ಟೆ ಸಹಿಸ್ಕೊಂಡ್ ಸಹಿಸ್ಕೊಂಡ್. ಆ ಎಲ್ಲದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತಲ್ಲ.
ಅಂತೇಳಿ ಮೊನ್ನೆ ಮೊನ್ನೆನ ಹಂಗ ಆತ್ರಿ. ಅದು ಕಸದ ವಿಷಯನ ಬಂತು ಈ ಕಡೆ ಎಲ್ಲ ಬಿಟ್ಟು ಹೋದ್ಲು. ಕಟ್ಟಿರ್ತೀರಿ ನೀವು ಮಾಡ್ಕೊರಿ ಈಗ ಸ್ವಚ್ಛ ಅದನ್ನ ಅಂತಂದು ಇದಕ್ಕೆ ನೋಡ್ರಿ ಅದು ಜಗಳ
ಅಂತ ಕೇಳಿದಕ್ಕೆ ಬಡ್ಸ್ಕೊಬೇಕಾದ್ ನಾವು ನಮ್ಮ ಮನೆ ಮುಂದೆ ನಾವು ಕಟ್ಸ್ಕೊಂಡು ನಾವು ಬಡ್ಸ್ಕೊಂಡಂಗಾಯ್ತು. ಆಮೇಲೆ ಏನಾಯ್ತಂದ್ರೆ
ಕಟ್ಟಕ ಬಿಡ್ತೈತ್ರಿ, ಇಷ್ಟೆಲ್ಲ ಆಕ್ಕಿದ್ದೇ ಇಲ್ಲ ಅದು.
ನಾವು ಮೊದ್ಲ ಕಟ್ಟಕ್ಕೆ ಬಿಡಬಾರ್ದಾಗಿತ್ತು.
ಹ್ಮ್ ಬಾ ಇಲ್ಲಿ ಪ್ರಾಣಿ ಬಿಡ ನೆಳ ಕಟ್ಟಾರ ಅಂತ ಸುಮ್ಮನೆ ಇದ್ದಿದ್ದು ಇಷ್ಟ ಆಗ್ತದ.
ಆಮೇಲೆ ಆ ಮರನ ಕಡ್ಸಿಬಿಟ್ರಿ ಬಂದಿಲ್ಲ, ಕಡ್ದು ಕ್ಲಿಯರ್ ಮಾಡಿದಿರಿ. ಈಗ ನೋಡ್ಬೇಕ್ರಿ ಇನ್ನು ಮುಂದೆ ಇನ್ನು ಏನೇನು ಆದಂಥ ಕಾಲ ಇತ್ತು. ಅಷ್ಟು ಸರಳ ಸುಮ್ಮನಾಗೋ ಮಂದಿ ಅಂತೂ ಅಲ್ಲ. ಮುಂದೆ ತಿಳಿಸ್ತೀರಿ. ಮತ್ತೆ ಇಷ್ಟಿತ್ತು ನೋಡ್ರಿ ಈ ವಿಷಯ.
ಹ್ಮ್
ಮುಗಿಸೋಣ. ಅದೇ ರೀ ನಿಮ್ಮ ಪ್ರಶ್ನೆ ಇದಾಗಿತ್ತಲ್ಲ, ನಮಗೂ ದಡಗನ ಜಲ್ದಿನ ಇದು ಕೊಡೋಕೆ ಅಂಜಿಕೆ ಇತ್ತು, ಏನಂತಾರೋ ಏನೋ ಹಂಗೆ ಹಿಂಗೆ ಅಂತಾರೆ. ನೀವೆಲ್ಲ ಕೇಳಿದ್ಮೇಲೆ ನಮಗೊಂದು ಧೈರ್ಯ ಬಂತು. ಮತ್ತು ಇವತ್ತೆಲ್ಲ ಬಂದವರು ಧೈರ್ಯ ಕೊಟ್ಟು ಹೋದ್ರು. ಸ್ವಲ್ಪ ನಾವು ಸ್ಟ್ರಾಂಗ್ ಆಗಿ ಯಾಕತ್ತೀವಿ ರೀ.
ಸ್ಟ್ರಾಂಗ್ ಅಕ್ಕಾರಿ ಅವ್ರು.
ಏನು ಮಾಡೋದು, ಗಂಡಸ್ರು ಗಂಡಸ್ರು ಜಗಳ ಆದ್ರೆ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಬೇಕಾದ ಹೊಡೆದಾಡ್ಬೋದು. ಈ ಚಿಲ್ಲರೆ ವಿಷಯಗಳು ಹೆಣ್ಮಕ್ಳು ಯಾರಿಗಾರ ನಾಲ್ಕು ಮಂದಿ ಹೆಸರು ಹೇಳೋಕ್ಕೂ ಒಂಥರ ನಾಚಿಕೆ ಬರ್ತೈತಿ. ಹಿಂಗ್ಲೇ ಜ ಏ ಹೆಣ್ಮಕ್ಳ ಜಗಳ ಹೋದ್ ಬಿಡೋ ಮಾರ್ರೆ, ಏನಾರ ಇದ್ರೆ ಬೇರೆ ಆಸ್ತಿ ವಿಷಯವಾಗಿ ಏನಾರ ವಿಷಯವಾಗಿ ಒಂದು ಬಾಳೆದ್ದು ಅಂತೇಳಿ. ಇವು ಖಾಲಿ ಪಿಲಿ ಉದ್ಯೋಗ ಸಂಬಂಧ.
ಹ್ಮ್ ಅವು ಆತ್. ಹಾ, ಸಣ್ಣ ವಿಷಯ ಸಣ್ಣ ವಿಷಯವಾಗಿ ಮುಗಿದ್ ಬಿಟ್ರ ಅವು ಏನು ಅನ್ಸೋದಿಲ್ಲ. ಮಂದಿ ಕರ್ಕೊಂಡ್ ಬಂದ್ಯಾ ಹೊಡ್ಸಿ ನಮ್ಮ ಸಣ್ಣ ವಿಷಯ ಹಾಕೋಣ. ಹೌದು, ನಾ ಗಂಡಸರ ಜೊತೆ ರೊಕ್ಕ ಯಾವಾಗ ಹಿಂಗದ ನಂಗೆ ಅದ ರೀ. ನಾನು ಮೊನ್ನೆ ಅದನ್ನ ಹೇಳೀನಿ. ಈಗೂ ಕಣ್ಣು ಮುಚ್ಚಿ ಅಲ್ಲೇ ಒಂದು ನಿಂತ್ರ ನಂಗೆ ಅದ ಘಟನೆನ ಬರ್ತೈತಿ, ಅಲ್ಲಿ ಅದ ರೀಕ್ರಿಯೇಟ್ ಆಗತ್ತಿರ್ತೈತಿ.
ಆದ್ರೆ ಇವಳು ಭಾಳ ಮನ್ಸಿಗೆ ಅದಾಳ್ರಿ, ಇವ್ರು ಸಮಾಧಾನ ಮಾಡ್ರಿ ನಂಗೆ ಸಾಕು ಸಾಕು ಹೋಗ್ಬಿಟ್ಟೈತಿ.
ಮತ್ತು ನಿಜ ಅದನ್ನ ಆದ್ರೆ ಫೇಸ್ ಮಾಡಿ ಗೊತ್ತು ನಾನು ನೀ ಬರೋ ಅಷ್ಟೊತ್ತಿಗೆ ಎಷ್ಟೆಲ್ಲ ಆಗೈತೆ ಅಂತೇಳಿ.
ಮಾಡ್ಯಾಳ್ರಿ ಗ್ರೇಟ್. ಇವ್ರ ಮನ್ಯಾಗ ಇವ್ರು ಹೋಗಿ ನಾಲ್ಕು ಮಂದಿ ನಾಲ್ಕು ತಂಗಿಯರು ಸೈಲೆಂಟ್ ಅದಾರ. ಈಗಿನ ಸ್ವಲ್ಪ ಬೆಟ್ರ್ ಇಷ್ಟೆಲ್ಲ ಫೇಸ್ ಮಾಡ್ಯಾಳ ಅಂತಂದ್ರೆ.
ಮತ್ತು ಚಾಲುವಾಗಿ ಒಂದು ಐದು ನಿಮಿಷ ಹಂಗ ವಾದ ವಿವಾದ ಆತ್ರಿ. ಆಮೇಲೆ ಬಂದ ಬಿಟ್ರು. ಅಷ್ಟು ಒಂದ್ ಎಂಟು ಜನ ಅದು ಒಂದ್ ಹೆಂಗ್ಸ್ರ ಅಲ್ರಿ, ಇಷ್ಟ್ರ ಗಂಡಸ್ರ ಬಂದಾರ.
ಆಮೇಲೆ ನಾವು ಹೊಸ್ದಾಗಿ ಬಂದಿಲ್ರಿ, ಅದಕ್ಕೆ ಅವರೆಲ್ಲ ಮೊದಲಿಂದ ಅವ್ರಿಗೆ ಗೊತ್ತಿರ್ತೈತಿ. ನಾವೇನೋ ಒಂದು ಕ್ರೈಮ್ ಮಾಡೋರ ಥರ ಕರ್ಕೊಂಬಂದೆ ಅದೆಲ್ಲ ನೆನೆಸ್ಕೊಂಡು ಬ್ಯಾಡ ಬೇಡ.
ಕರ್ಕೊಂಬಂದ ಎರಡು ಹುಡ್ರು ಅವು ಗೇಟ್ ಹತ್ರ ನಿಂತಾವು. ತನ್ಮಯ ಅಂತ ಅಳಾಕತ್ತಿ ಬಿಟ್ಟಾನ್ರಿ ಮಂದಿ ಎಲ್ಲ ನೋಡಿ. ಮತ್ತೆ ಅದು ಹೆಂಗ್ ಫೇಸ್ ಮಾಡಿದ್ದೆ ನಾನು. ಎಲ್ಲಿ ಅದು ನಮ್ದು ಗೇಟ್ ಕಾಂಕ್ರೀಟ್ ಇತ್ತಲ್ಲ, ಅದನ್ನ ದಾಟಿ ಬಂದಾರೆ. ನಾ ಗೇಟಿಗೆ ಹೆಚ್ಚ ನಾನು ನಿಂತೀನಿ. ಇನ್ನೂ ಒಳಗೆ ಬಿಟ್ಟಿದ್ರೆ ಇನ್ನೂ ಹಂಗೆ ಮಾಡಾರಿದ್ರು ಅವ್ರು, ಒಳಗೆ ನುಗ್ಗಾರಿದ್ರು. ನಾ ಎಷ್ಟು ಮಾಡಿ ನಂಗೆ ಗೊತ್ತು ಹೆಂಗೆ ಸರ್ಸಿನ ಅಂತೇಳಿ. ಮತ್ತೆ
ನೋಡ್ರಿ, ನೀವೆಲ್ಲರೂ ಹೇಳ್ದಂಗೆ ನಾವು ಕಂಪ್ಲೀಟ್ ವಿಷಯವಾಗಿ ಕಂಪ್ಲೀಟ್ ಕಂಪ್ಲೇಂಟ್ ಕೊಡೋಕಂತ ಹೋಗೋಕ್ಕಿಂತ ಮುಂಚೆ ನಮಗಂತ ಹಿರಿಯರು ಇರ್ತಾರಲ್ರಿ ಇಲ್ಲಿ ನಮ್ಗೆ ಬೇಕಾದವರು. ನಾವು ಈಗ ನಮ್ಮ ಏರಿಯಾದಲ್ಲಿ ಗೊತ್ತಿಲ್ಲ ಅಂದ್ರೆ ನಾನು ಅಂಗಡಿ ಕಡೆ ಎಲ್ಲ ಜನ ನನಗೆ ಗೊತ್ತಿದ್ದವ್ರು ಅದಾರಲ್ರಿ, ಅವರೆಲ್ಲ ಕರ್ಕೊಂಡು ಬಂದಾಗ ಅವರು ಅಲ್ಲಿ ಹೋಗ್ಬೇಕಾರೆ ಮಾತಾಡಿದ ಹಿಂಗಾಗೈತ್ರಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಬೇಡ ಒಂದು ಸಲ ಮಾತಾಡೋಣ, ಸಲ ಒಂದು ಸಲ ತಿಳಿಸಿ ಹೇಳೋಣ ಅಂತ ಹೇಳಕ್ಕೆ ಬಂದ್ರು. ಜಸ್ಟ್ ಅವ್ರನ್ನ ಹೇಳಕ್ಕೆ ಬರಾಕತ್ತಾರೆ ಮನೆ ಹತ್ರ. ಏನು ಓಹೋ ನನಗೆ ಅದು ಮಾಡಕ್ಕೆ ಬಂದರು, ಇದು ಮಾಡಕ್ಕೆ ಬಂದರು, ನೀವು ಇಷ್ಟು ಮಂದಿ ಗಂಡು ಮಕ್ಳು ಕರ್ಕೊಂಬಂದು ಈಗ ಹೊಡ್ಯಾಕ ಅವರು ಗಂಡು ಮಕ್ಳು ಕರ್ಸಾಗ ಅವ್ರು ಗಂಡು ಮಕ್ಳು ಅಲ್ರಿ. ನಾ ಏನೋ ಕಾಮನ್ ಹಿರಿಯರನ್ನ ಕರ್ಕೊಂಬಂದಾಕಿ, ಅವರೆಲ್ಲ ಸಣ್ಣ ಸಣ್ಣ ವಯಸ್ಸಿನ ಹುಡುಗರು ಕರ್ಕೊಂಬಂದಿದ್ರು.
ಹ್ಮ್
ಹಿರಿಯರು ಕರ್ಕೊಂಬಂದ್ರೆ ಏನಾರು ನಂಗೆ ಹೆಚ್ಚು ಕಮ್ಮಿ, ನನ್ನ ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ನಾನು ನಿನ್ನ ಚಾ ಅಂಗಡಿ ಅವ್ನ ಹೆಸ್ರ ಮೇಲೆ ಉರ್ಲಾಕೊಂತೀನಿ. ನಿನ್ನ ಮೇಲೆ ನಿನ್ನ ಹೆಸ್ರು ಹೇಳೇ ನಾನು ಉರ್ಲಾಕೊಂತೀನಿ. ನಿನ್ನ ಮನ್ಯಾಗ ಬಂದೇ ಉರ್ಲಾಕೋತೀನಿ ನಾನು. ನೇಣು ಹಾಕೋತಾರಂತ್ರಿ. ಇದಕ್ಕೆ ನಾ ಅಂಜಿಕೆ.
ಅಂದರೆ ಈ ಥರ ಕಂಪ್ಲೇಂಟ್ ಅದು ಕೊಟ್ಟು ನಾವು ಏನಾದರೂ ಮಾಡ್ಸಿ ಮಾಡ್ಸೋಕೆ ಹೋದ್ರೆ ಅಂದ್ರೆ ಮಾಡಿಸ್ಬಾರ್ದು.
ನಾ complaint ಕೊಡಕ್ಕೆ ಹೋದೆ ಅಂತಂದು
ಈಗೆಲ್ಲ ಧಮ್ಕಿ ಹಾಕ್ತಾಳ್ರಿ.
ಅಡ್ವಾನ್ಸ್ ಎಷ್ಟರ ಮಟ್ಟಿಗೆ ಇರ್ಬೇಕು.
ನಮ್ಮ ಮನ್ಯಾಗ ಬಂದು ಸೂಸೈಡ್ ಮಾಡ್ಕೊತಾನಂತ್ರಿ. ಈ ಮಟ್ಟಿಗೆ ಅದಾರ ಅವ್ರು.
ಅವ್ನು ನನಗೆ ನನ್ನ ಹೆಚ್ಚು ಕಮ್ಮಿ ಆದ ದೇವಕ್ಕೆ ಇವನ ಕಾರಣ ಅಂತ.
ಹಾಂ.
ಇದೆಲ್ಲ ಅಂದಮೇಲೆ, ಅಷ್ಟೆಲ್ಲ ಮಾತಾಡೆಲ್ಲ ಆಮೇಲೆ ಅವ್ರು ಅವ್ರ ಬಾಯಿತ ಮಾತಾಡ್ತಾರೆ. ಅವ್ರಿಗೆ ತಿಳಿಸಿ ಹೇಳೋರೆಲ್ಲ ತಿಳಿಸಿ ಹೇಳಿದ್ಮೇಲೆ ಸ್ವಲ್ಪ ಸೈಲೆಂಟ್ ಆಗ್ಯಾರ. ಅದು ಎಷ್ಟು ಮಟ್ಟಿಗೆ ಸೈಲೆಂಟ್ ಆಗ್ಯಾರ ನೋಡ್ಬೇಕು ರೀ ಕಾದು.